ಎಕ್ಸಾಮ್ ಬೇರೆ ಹತ್ರ ಬಂದು ಇನ್ನೂ ಓದೋದು ಇಷ್ಟಕೊಂಡೈತಿ. ಹ್ಞೂ ಹ್ಞೂ ಹೇಳಲೇಪ್ಪ. ಹ್ಞೂ ಎಕ್ಸಾಮ್ ಇನ್ನೇನು ಹತ್ರ ಬಂದು ಅಲ್ಲ. ಹ್ಞೂ ಈ ಸತಿ ನಾ ಏನಾರ ಚಂದ ಮಾರ್ಕ್ಸ್ ತೆಗಿಲಿಕ್ಕಂದ್ರ ನಮ್ಮ ಮಮ್ಮಿ ನನ್ನ ಹೊಡೆದ ಬಿಡ್ತಾಳ. ಕಾಕ ನನ್ನ ಮ್ಯಾ ನಂಬಿಕೆ ಇಟ್ಟು ಹಾಂ ನನ್ಗೆ ಹೊಳ್ಳಿ ಓದ್ಸಕ್ಕೆ ಹಚ್ಚಾನ. ನಾ ಚಂದ ಓದಬೇಕು, ನಾ ಪಾಸ್ ಆಗಬೇಕು, ಕಾಕನ ನಂಬಿಕೆ ಉಳಿಸಬೇಕು ನಾನು.
ಆಕಿನ ನಿಮ್ಮ ಅಕ್ಕ ಅಂತಂದು ಆಕಿನೂ ಏನು ಸ್ಟಡಿ ಜೋರು ನಡ್ಸಾಣ?
ಅಯ್ಯೋ ಅದು ಏನು ಓದ್ತಾಳ ಏನೋ, ಮೂರೊತ್ತು ಬುಕ್ಕ ಹಿಡ್ಕೊಂಡು ಕುಂತಿರ್ತಾಳ ಅಲ್ಲೇ. ಅದು ಎಷ್ಟು ಮಟ್ಟಿಗೆ ಗೊತ್ತಾಳ ಏನೋ. ಅಲ್ಲಲ್ಲಿ ನಾವು ಇಷ್ಟು ಕಂಟಿನ್ಯೂಸ್ ಆಗಿ ಓದೋರ್ಗೆ ಹಿಂಗತಿ ಆಗುತ್ತೆ, ಮುಕ್ಕಳಿ ಮ್ಯಾಕ ತಳಿ ತಲೆ ಹಾಕಾಗತ್ತವ. ಆ ಈಕಿ ಮೂರು ನಾಲ್ಕು ಹ್ಞೂ ನಾಲ್ಕು ವರ್ಷ ಗ್ಯಾಪ್ ಆಗೈತೆ ನಮ್ಮ ಅಕ್ಕಂದು. ಹ್ಞೂ ಈಗ ಓದಾಕತ್ತಾಳ, ಏನು ತಲೆ ಹತ್ತತ್ ಬಿಡಲ್ಲೇ. ಬುಕ್ಕ ಹಿಡ್ದವ್ರೆಲ್ಲ ಓದ್ರೆ ಪಾಸ್ ಆಕಾರನ ಹೇಳು, ತಲ್ಯಾಗ ನಿಂದಿರ್ಬೇಕಲ್ಲ ಅದು ಓದಿದ್ದು. ನಾವು ದಿನಾ ಕಾಲೇಜ್ಗೆ ಹೋಗಿ ಓದೋರ್ಗೆ ನಿಲ್ಲಿಲ್ಲ, ಇನ್ನಿಕಿಗೆ ಏನಾಗುತ್ತೆ ಹೇಳು.
ಹಾಂ ಹೌದು, ನೀ ಹೇಳೋದು ಕರೆನೇ ಐತಿ.
ಸ್ಟ್ಯಾಟ್ ಅಂಕರು ತಲೆಗೆ ಹತ್ತವಲ್ಲೇವ, ಏನು ಮಾಡ್ಬೇಕು? ಅದು ಎಷ್ಟು ಥರ್ಡ್ ಚಾಪ್ಟರ್ ಅದು ಅಂಕರು ನನಗೆ ಒಟ್ಟ ಗೊತ್ತಾಗವಲ್ದು. ನಾಳೆ ಎಕ್ಸಾಮ್ನ್ಯಾಗ ಅದನ್ನು ಕಂಪಲ್ಸರಿ ಕೇಳ್ತಾರಂತಲೇ, ಹೆಂಗೆ ಮಾಡೋದು?
ಅದೇ ಐತ್ಲ ಮಾಮೂಲಿ. ಹ್ಞೂ ಹಾಗೆ ಮಾಡ್ಕೊಂಬರೋಣ.
ಅದು ಹೆಂಗೆ ಚೀಟಿಂಗ್ ಮಾಡ್ತಿ ಪೇಪರ್ನ್ಯಾಗ? ಹೋದ ಸಲ ನೋಡಿದಿಲ್ಲ, ಸಿಕ್ಕಾಕೊಂಡು ಪಜಿತ್ ಪಾಮಾರಾಗಿದ್ದೆ ನಾನು. ಹಾಂ ನಿಮ್ಮ ಮನೆಯವ್ರನ್ನ ಕರ್ಕೊಂಬಾ ಅಂತಂದ್ರು. ನಮ್ಮ ಪಪ್ಪ ಏನಾರು ಗೊತ್ತಾಯ್ತಂದ್ರೆ ನಮ್ಮ ಪಪ್ಪ ನನ್ನ ಚಮಡನ ಸುಲಿತಿದ್ದ. ಇನ್ನು ಸರ್ ಕೈ ಕಾಲು ಹಿಡ್ಕೊಂಡು ಬೇಡ್ಕೊಂಡ್ವಿ ಅಂತೇಳಿ ಸುಮ್ಮ ಆದ್ರಲ್ಲೇವ. ಇಲ್ಲ ನನ್ನ ಪರಿಸ್ಥಿತಿ ಏನೈತೇನು.
ಈ ಸತಿ ಅಂಕರು ನಮ್ಮಪ್ಪ ಹೇಳ್ಬಿಟ್ಟನ್ಲಿ, ಒಟ್ಟು ಸಬ್ಜೆಕ್ಟ್ ಪಾಸ್ ಆಗಲಿಲ್ಲ ಅಂದ್ರೆ ನಿನ್ನ ಮಾತ್ರ ಲಗ್ನ ಮಾಡ್ಕೊಡ್ತೀನಿ ಅಂತ ಹೇಳಲಿ ಅವ. ಕಂಬೈನ್ ಸ್ಟಡಿ ಮಾಡೋಣ, ನಮ್ಮ ಮನೆಗೆ ಬರ್ತೀನಿ.
ನಮ್ಮ ಮಮ್ಮಿ ಕಳಿಸ್ಬೇಕಲ್ಲೇವ. ಅದ್ರ ಬೇರೆ ನಿಮ್ಮ ಮನ್ಯಾಗ ನಿಮ್ಮ ಅಣ್ಣಾರು ಇರ್ತಾರ, ಅದಕ್ಕೆ ನಮ್ಮ ಮಮ್ಮಿ ನಿಮ್ಮ ಮನೆ ಕಳ್ಸಕ್ಕೆ ಒಲ್ಲೆ ಅಂತ.
ನಿಮ್ಮ ಮಮ್ಮಿದೊಂದು ಹೆಚ್ಚಿಂದ ಪಾಪ ಯವ್ವ, ನನ್ನ ಮಗಳು ಓದಿ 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 ಆ ನನ್ನ ಮಗಳಿಗೆ ತಲೆ ಬಾವು ಒಂದು ಹೋಗಿರ್ತತಿ. ಇದಟ್ಟು ಬೋರ್ ಮೀಟ ಕೊಟ್ಟನೆ ಅಂದ್ರೆ ಕುಡ್ದಲ್ಲ ಅಂದ್ರೆ ಮತ್ತೆ ಕುಂತ್ಕೊಂಡು ಓದ್ತಾಳ.
ಓಕೆಲೇ ಬಾಯ್. ನಮ್ಮ ಮಮ್ಮಿ ಬಂದ್ಲು, ನಾ ಫೋನ್ ಇಟ್ಕೊಂಡಿದ್ದು ನೋಡಿದ್ರೆ ಬೇದಾಡಕ್ಕೆ ನಿಂದಿರ್ತಾರೆ. ಓಕೆ ಬಾಯ್, ಮತ್ತೆ ಕಾಲ್ ಮಾಡ್ತೇನೆ. ಬಾಯ್ ಬಾಯ್ ಬಾಯ್.
ಹಾಂ ಓಕೆ ಬಾಯ್. ಹ್ಞೂ ಯಾಕೋ ಪರವ ಓದಾಕತ್ತೇನವ?
ಹ್ಞೂ ಚಿಗವ, ಎಕ್ಸಾಮ್ ಹತ್ರ ಬಂದ್ವಲ್ಲ ಅದಕ್ಕೆ.
ಅದು ಏನು ಓದ್ತೀವಿ ಏನು ಅದೆಲ್ಲ ನಿಮ್ಮ ಕಾಕ ನಮ್ಮ paaru ದಿಲ್ಲಿ ಮಾಡ್ತಾಳ, ಮುಂಬೈ ಮಾಡ್ತಾಳ, ಆ ಕಲ್ಕತ್ತಾ ಮಾಡ್ತಾಳ ಅಂತೇಳಿ ಏನು ಬಡಾಯಿ ಕುತ್ಕೊಂತಾನ. ಹ್ಞೂ ಅಲ್ಲ, ದಿನಾ ಕಾಲೇಜ್ಗೆ ಹೋಗಿ ಬೆಳತನ ಓದ್ದವ್ರಿಗೆ ನೀಗವಲ್ದು, ನೀನು ಮನೆ ಕೆಲಸ ಎಲ್ಲ ಮಾಡಿ ಆ ಮನ್ಯಾಗ ಕುಂತ್ಕೊಂಡು ಓದೋರಿಗೆಲ್ಲ ಆಗತ್ತಾ? ಸುಮ್ಮನೆ ಇದೆಲ್ಲ ಯಾಕೆ ಬೇಕೇವ? ರಾಟಿ ಕಲಿಬಾರ್ದ? ಹ್ಞೂ ಹೆಂಗಾದ್ರು ಅರ್ಧ ರಾಟಿ ಕಲ್ತು ಬಿಟ್ಟಿದ್ದಿ, ಇನ್ನು ಪೂರ್ತಿ ಕಲ್ತಿದ್ದೆ ಅಂದ್ರೆ ಕಡೆಗೆ ಒಂದು ಜಂಪರ್ ಹೊಲದ್ರ ನಡೀತಿತ್ತು. ಇದೆಲ್ಲ ಎದಕ್ಕೆ ಬೇಕು?
ಮಮ್ಮಿ ಕಾಗಿ ಕೋಗಿಲೆ ಆಗಕ್ಕೆ ಹೊಂಟತಿ.
ಹ್ಞೂ ಅದು ಕಾಗಿ ಕಾಗಿನ ಕೋಗಿಲೆ ಕೋಗಿಲೆನ.
ಚಿಗವ, ಕೋಗಿಲೆ ಎಲ್ಲಿ ಹುಟ್ಟಿ ದ್ವಾರದಾಗತ್ತ ಅನ್ನೋದು ಗೊತ್ತೈತೆ ನಿನಗೆ? ಕಾಗಿ ಗೂಡ್ನ್ಯಾಗ ಕೋಗಿಲೆ ತತ್ತಿ ಹಾಕಿ ಹೋಗುತ್ತೆ. ಕಾಗಿ ಏನ್ ಮಾಡ್ತತಿ? ನಂದ ತತ್ತಿ ಅಂತೇಳಿ ಅದಕ್ಕೆ ಕಾವು ಕೊಟ್ಟು ಅದನ್ನ ಇದನ್ನ ಮಾಡ್ತತಿ. ಮುಂದೆ ಅದಕ್ಕೆ ಗೊತ್ತಾಗತ್ತ ಕೋಗಿಲೆ ಅಂತೇಳಿ. ಆ ಕಾಗಿನ ಮತ್ತ ಕಾವು ಕೊಡ್ಲಿಕ್ಕಂದ್ರ ಕಾಗಿನ ಅದನ್ನ ತನ್ನ ಗೂಡ್ನಾಗ ಇಟ್ಕೊಲಿಕ್ಕಂದ್ರ ಕೋಗಿಲೆ ಕತಿ ಏನಾಕಿತ್ತ ಚಿಗವ?
ಅಯ್ಯಯ್ಯ, ಒಂದು ಮಾತಾಡಿದ್ರೆ ಮುಗಿದು ಹೋತ್ ನೋಡ್, ಅದಕ್ಕೆ ಇಪ್ಪತ್ತೆಂಟು ಜೋಡಿಸ್ಕೊಂತಾಳ. ಹ್ಞೂ ಇದನ್ನೇನು ಸ್ಯಾಣೆತನ ತೋರಿಸ್ತೀಯಲ್ಲ, ಇಲ್ಲಿ ನಮ್ಮ ಮನ್ಯಾಗ ನಮ್ಮ ಮುಂದೆ ಅಲ್ಲಿ ಇದ್ರಾಗ ತೋರಿಸ್ಯವ, ಪೇಪರ್ ಬರೀತಿರ್ತಿಲ್ಲ ಅಲ್ಲಿ ತೋರಿಸ್ ನೋಡುನಂತ.
ಮನ್ಯಾಗ ಬಾಂಡೆ ತಿಕ್ಕಿದಂಗ, ಮನಿ ಒರೆಸ್ದಂಗ, ರೊಟ್ಟಿ ಮಾಡ್ದಂಗ ಮಾಡ್ಯಾಳ ಆಕಿ. ಮೂರ್ ಹೊತ್ತು ಬುಕ್ಕ ಮುಂದೆ ಹಿಡ್ಕೊಂಡು ಕುಂತಂಗಲ್ಲ. <laughs> ರಿಸಲ್ಟ್ ಬಂದ್ಮ್ಯಾಗ ಗೊತ್ತಾಗತ್ತ. ಈಗ ಯಾಕೆ ಮಾತಾಡ್ತಿ? ಹಾ, ಎಕ್ಸಾಮ್ ಬರೇನು ಬರದ್ ಮೇಲೆ ರಿಸಲ್ಟ್ ಬಂದ ಬರ್ತತಲ್ಲ, ಅವಾಗ ಗೊತ್ತಾಗತ್ತಾಳ. ಈಗ ಅಡ್ವಾನ್ಸ್ ಆರು ತಿಂಗಳು ಯಾಕೆ ಮಾತಾಡ್ತೀಯ ಏನು? ಓದು. ಹ್ಮ್, ಸುಮ್ಮನೆ ಕಾಲ ಹರಣ ಮಾಡಬೇಡ, ಓದು.
ಯವ್ವ ಅಂತವಕ್ಕೇನು ತಿಳುವಳಿಕೆ ಐತಿ, ಓದ್ಯವ್ ತಗೋ, ಓದಿ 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 ನನ್ನ ಮಗಳು ಹೆಂಗ ನೋಡ್ಯವ, ಆ ಕಣ್ಣು ಕೆಳಗ ಕರ್ರಗಾಗ್ಯಾವ. ಹ್ಞೂ ಓದ್ಯವ ಯವ್ವ, ಚಂದಾಗ ಓದಿ ದೊಡ್ಡ ನೌಕರಿ ಹಿಡ್ಬೇಕು ನೋಡಿ ನನ್ನ ಮಗಳು. ತಗೋ ಬೋರ್ಮಿಟ ಕುಡಿಯವ. ಸರೋಜಿ ಎಂತ ಬುದ್ಧಿ ಅದಾವ ನಿನ್ನ ಹತ್ರ. ಆ ಪಾರವನು ಓದಾಕತ್ತಾಳಿಲ್ಲ ಯಾಕ? ಆಕಿಗೂ ಒಂದು ಕಪ್ಪು ಅದೇನು ಬೋರ್ ಮಿಟಾನ ಮೂರು ಮಿಟಾನ ಆ ಅದನ್ನ ಮಾಡ್ಕೊಡ್ಬೇಕಿಲ್ಲ. ಆ ನಿನ್ನ ಮಗಳಿಗೆ ಎಟ್ಟ ಮಾಡ್ಕೊಡಕತ್ತಿ? ಹ್ಞೂ ಎಲ್ಲರಿಗೆ ಮಾಡ್ಕೊಡಕ ನಾ ಏನು ಬೇಡ್ಕೊಂಡೆ ನಾನು? ಹೇಳು, ಯಾಕೆ ಅವ್ರಿಗೇನು ಕೈ ಇಲ್ಲನ? ಮಾಡ್ಕೊಂಡು ಕುಡಿತಾರೆ ಬಿಡಿ ಎತ್ತಿ. ಹ್ಞೂ ಅವರು ಹಂಗೆ ಹೇಳಿದ್ರೆ ಹೆಂಗೆ ಮಾಡ್ತಿದ್ದಿ? ಅವ್ರು ಪೂರ್ತಿ ಅವರು ಚಾ ಮಾಡ್ಕೊಳೋದು, ಅವ್ರು ಪೂರ್ತಿ ಅವ್ರು ಅಡುಗೆ ಮಾಡ್ಕೊಂಡಿದ್ರೆ ನೀ ಹೆಂಗೆ ಮಾಡ್ತಿದ್ದಿ? ಚಂದನ್ ಬುದ್ಧಿ ಕಲಿ. ಹಾಂ ಒಂದ ಮನ್ಯಾಗ ಇದಕ್ಕೊಂದು ಪಡಪದ್ರ ಮಾಡಕ್ಕೆ ಹೋಗಬೇಡ.
ಅಮ್ಮ ಹೋಲ್ ಬಿಡು, ನನಗೆ ಬೋರ್ ಮಿಠ ಬೇಡ, ಏನು ಬೇಡ.
ಬಂಗಾರದ ಬೋರ್ ಮೀಟ ಅಷ್ಟು ಕುಡಿದು ಗಿಡದಾರಂತೇಳಿ ಆ ಕ್ವಾಣ್ಯಾಗ ಇಟ್ಕೊಂಡ, ಕ್ವಾಣ್ಯಾಗ ಹ್ಞೂ ಕಪಾಟ್ನ್ಯಾಗ ಬದ್ದಿಸಿ ಭದ್ರವಾಗಿಟ್ಟ ಕಿಲಿ ಹಾಕಿ ಕಾಣ್ಲಾರ್ದ ಬೋರ್ ಮೀಟ ಅಗದಿ. ಮತ್ತೆ ಈಕಿ ಗಂಡ ನೌಕರಿ ಮಾಡ್ತಾನಲ್ಲ, ಹ್ಞೂ ಮನ್ಯಾಗಿಟ್ಟು ಮಕ್ಳದಾವು, ಆ ತುಡಿಗಿಲೆ ಮಗಳಿಗೆ ಎಟ ಹಾಕಿ ಯಾಕೆ ಇವು ಮಕ್ಕಳಲ್ಲನ ಅವಕೋಟ್ ಮಾಡಿಕೊಟ್ರೆ ಏನಾಗತ್ತ? ಏನು ನಿಂದೇನು ಕಡಿಮೆ ಆಗತ್ತನ? ಎತ್ತಿ ರೊಕ್ಕ ಮ್ಯಾಗಿದ್ದ ಉದ್ರಂಗಿಲ್ಲ. ಹಾಂ ಇದು ತುಟ್ಟಿ ಬೋರ್ ಮೀಟ. ಹ್ಞೂ ಒಟ್ರಿಗೆ ಮಾಡ್ಕೊಡಾಕ ಏನು ಬೇಡ್ಕೊಂಡೆ ನಾನು? ನನ್ನ ಗಂಡ ಒಟ್ರಿಗೆ ತಂತಂದು ಹಾಕಕ್ಕೆ ಏನು ನನ್ನ ಗಂಡ ಬೇಡ್ಕೊಂಡಾನು? ಇರ್ಲಿ ಇರ್ಲಿ, ಮೇರೆ ಕತ್ತಿ ಮೇರಿ. ಹಾಂ ನಿಮ್ಮ ಅಕ್ಕ ಚಲೋ ಅದಾಳಂತ ನಿನ್ನ ಬಾಳೆ ನೆಟ್ಟಗಾಗೈತಿ, ಇಲ್ಲ ಅಂದ್ರೆ ಇತ್ತು ನಿಂದು. ಹ್ಞೂ ಇನ್ನೇನು ಕಣ್ಣಿಗೆ ಹುಬ್ಬಿಗೆ ದೂರ ಇಲ್ಲ ತಡಿ. ನಿಂದು ಮಗಂದು ಲಗ್ನ ಮಾಡಿಂದ ಗೊತ್ತಾಗತ್ತ ನಿನ್ನ ಪರಿಸ್ಥಿತಿ ಏನಾಕತ್ತೆ ಅಂತೇಳಿ. ನಂದು ನೋಡ್ಬೇಕಂತೇಳಿ ಭಾಳ ಮಂದಿ ಕಾಕೊಂತ ಕುಂತಾರ ನೋಡಕಂತ್ರ. ಪಾರವ ಆ ಹನುಮಂತಿರೋ ಫೋನ್ ಹಚ್ಚಿದ್ಲು, ಹೋಗ್ಬಾರ್ಯವ ಪಾಪ, ಅದ್ರ ಹಿಂದೆ ಯಾರೂ ಇಲ್ಲಂತ. ಯಾಕ ನಂದು ಹಿಂಗತಿ ಐತಿ ಪರಿಸ್ಥಿತಿ, ಮಗಳನ್ನ ನಡ್ ಕಳಿಸ್ಕೊಡಯವ ಮೇಕಪ್ ಪಕ್ಕಪ್ ಮಾಡಕ ಅಂತಂದ್ಲು. ಹೋಗೋರೋಗ್ಯವ
ಈಗ ರಾತ್ರಿ ರಾತ್ರಿ ನಾ ಮುಂಜಾನೆ ಹೋದ್ರೆ ಆಗಂಗಿಲ್ಲ ಅಂದೆ.
ಅಯ್ಯ ನಸಿನ್ಯಾಗ ಚಲೋ ಮಾಡ್ತಾರಂತ ಕಳಿಸ್ಕೊಡಿ ಅಕ್ಕ ಅಂತೇಳಿ ಆ ಭೀಮಣ್ಣನ ಕೊಟ್ಟು ಕಳ್ಸ. ಹೋಬಾ ಪಾಪ, ಅವಕ್ಕೂ ಹಿಂದೆ ಯಾರೂ ಇಲ್ಲ, ಹೋಬಾ ಯವ್ವ ನನ್ನ ಮಗಳ. ಇವತ್ತು ಓದ್ಕೊಳೋದಿತ್ತು,
ಬಿಡಾಕೊಂಡು ಬರಂಗಿಲ್ಲ ಗೆಳತಿ ಮದ್ವೆ. ಹ್ಞೂ ಸರಿ ಆಯ್ತಾ ಬೇವ. ಎಲ್ರಿಗೂ ಶರಣ್ರಿ. ಒಂದು ಹೆಣ್ಣು ಮಗಳು ಅಂದ್ರೆ ನಡುವ ಸಾಲಿ ಬಿಟ್ಟಿರ್ತಾಳ, ಬಿಟ್ಟು ಬಿಟ್ಟು ಮತ್ತೆ ಆಕಿ ಓದಾಕ ನಿಂದಿರ್ತಾಳ. ನಿಂತಾಗ ಅದು ಕೂಡು ಕುಟುಂಬದಾಗ ಪರಿಸ್ಥಿತಿ ಹೆಂಗತಿ ಇರ್ತೈತೆ ನೋಡ್ರಿ. ಪಾಪ Parakka ಓದ್ಬೇಕಂದ್ರೆ ಎಷ್ಟೊಂದು ಕಷ್ಟಗಳು ಬರ್ತಾವು. ಕಷ್ಟದ ನಡುವ ಆಕಿ ಮುಂದೆ ಏನು ಓದ್ತಾಳೋ ಏನು ಪಾಸ್ ಹಾಕಾಳೋ ಇಲ್ಲೋ ಅಂತೇಳಿ ಇದನ್ನ ನೋಡ್ರಿ. ಭಾಳ ಚಂದ ಐತಿ, ಇದೊಂದು ಡಿಫ್ರೆಂಟ್ ಐತಿ ಕತಿ ನೋಡ್ರಿ. ಹಿಂದಿನ ಕತೆಗೆಲ್ಲ ಹೆಂಗೆ ಸಪೋರ್ಟ್ ಮಾಡಿರಲ್ಲ ಅದೇ ಥರ ಈ ಕತೆಗೂ ಸಪೋರ್ಟ್ ಮಾಡ್ರಿ. ಹ್ಞೂ ತಡಿ ಬೇವ, ಇನ್ನೊಂದು ಅಡ್ಡ ಲೈನ್ ಐತಿ, ಓದ್ಬಿಟ್ಟು ಹೋಗ್ತೀನಿ.
ಎರಡು ಲೈನ್ ಓದ್ತಾಳಂತ ಓದ್ತಾ ಓದ್ ಓದ್ ನೋಡುನಂತ. ಹ್ಞೂ ಓದಿ ಅದೇನು ಬಕ್ ಬರ್ಲೆ ಬೀಳ್ತೀನಿ ನೋಡ್ತೀನಿ ನಾನು. ನನ್ನ ಮಗಳು ಇಷ್ಟು ಓದೋ ಆಕಿನ ಒಂದು ಸಬ್ಜೆಕ್ಟ್ನ್ಯಾಗ ಫೇಲ್ ಆಗಿದ್ಲು, ಇನ್ನು ಈಗೇನು ಪಾಸ್ ಆಕ್ಕಾಳ ಹೇಳು? ಸಾಲಿಗೆ ಹೋಗಿಲ್ಲ, ಸಾಲಿ ಹಿಂದರ ಹಾಯ್ಲಿಲ್ಲ ಮುಂದರ ಹಾಯ್ಲಿಲ್ಲ, ಬುಕ್ಕ ಹಿಡ್ಕೊಂಡು ಕುಂತ್ರು ಓದಕ್ಕಾಗತ್ತ? ನಾವು ಓದಿದ್ದೆಲ್ಲ ತಲೆಯಾಗ ಉಳಿತೈತಂತ ಹೇಳು.
ಇದೊಂದು ಗೊತ್ತಾಗವಲ್ದು, ಇದನ್ನ ಯಾರನ್ನ ಕೇಳ್ಬೇಕು? ಅಣ್ಣನ ಮನೆಗೆ ಹೋಗಿ ಕೇಳೋಣ ಅಂದ್ರೆ ಅಣ್ಣ ಬೇರೆ ಬೇಡವಾ, ನಾಕಿ ವೈನಿ ಒಂದು ನಮೂನಿ ಮಾತಾಡ್ತಾಳ, ಬ್ಯಾಡ. ಶೇಖರ್ ಅಣ್ಣ ಕೇಳೋಣ ಅಂದ್ರೆ ಫೋನ್ ಹಚ್ಚಿದ್ರೆ ಚಿಕ್ಕ ಹೋಗ್ಬೈತಾಳ. ಏನು ಮಾಡಲಿ, ಯಾರನ್ನ ಕೇಳಿ? ಹಾಂ, ನಮ್ಮ ಚೈತ್ರ ಅಂದಿದ್ಲ, ಅವರು ಲೆಕ್ಕದಾಗ ಭಾಳ ಶಾಣೆ ಅದಾರ ಸರ್ ಅಂತೆ, ಅವ್ರನ್ನ ಹೋಗಿ ಕೇಳ್ತೇನೆ. ಹ್ಞೂ ಸರಿ ಬೇವ, ನಾ ಏನು ಬರ್ತೀನಿ ತಗೋ.
ನಿನಗಂಕ್ರು ಬುದ್ಧಿನೇ ಇಲ್ಲ ಅಕ್ಕ, ಬೆಳೆದ್ ನಿಂತ ಮಗಳನ್ನ ರಾತ್ರಿ ರಾತ್ರಿ ಯಾರ್ದ ಬೈಕ್ನ ಕೊಟ್ಟು ಕಳ್ಸಿದ್ಯಲ್ಲ, ನಿನಗೇನಾರ ಬುದ್ಧಿ ಗಿದ್ದಿ ಐತೆನ? ಅಲ್ಲ, ಇಂಥರ ಸರ್ವತ್ನ್ಯಾಗ ಹುಡುಗಿನ ಅದು ಹೆಣ್ಣು ಹುಡುಗಿನ ಹೊರಗೆ ಕಳ್ಸೋದಾ? ಯಾಕ ಮುಂಜಾನೆ ಹೋಗಿ ಅಕ್ಕಿ ಕಾಳು ಹಾಕಿದ್ರು ಒಲ್ಲೆ ಅಂತಿದ್ರನ? ನಿನಗಂಕ್ರು ಬುದ್ಧಿನೇ ಇಲ್ಲ ನೋಡು. ನಿನಗಂಕ್ರು ಬರೀ ಎಲ್ಲಾನು ಆ ಕೆಟ್ಟದಾಗೆ ಕಾಣ್ತತಿ, ಕಾಮಂಡ್ಲೆ ಕಣ್ಣಿಗೆ ಆ ಲೋಕೆಲ್ಲ ಹಳದಿ ಕಾಣ್ತತಂತ ಹಂಗ. ಏ ಮಾನ್ಗೇಡಿ, ಆ ಅವ ವರ್ಸಿ ಒಳಗ ಕಾಕ ಅಕ್ಕನ ಏನಂತ ಮಾತಾಡ್ತೀಯ ಅಂತ ಹುಡುಗರ ಅಲ್ಲದು. ನಾ ಹೇಳೋದು ನಿಮ್ಗೆ ಅರ್ಥನ ಆಗವಲ್ದು. ಆ ಸುಮಾರು ದಿನಮಾನ ಏನ್ ಕೇಳ್ತೀರಿ, ಏನ್ ಕಿನ್ನಾರ ಹೆಚ್ಚು ಕಡಿಮೆ ಆದ್ರ ಹ್ಞೂ ನನ್ನ ಮಾತು ಯಾರು ಕೇಳ್ತಾರ ತಗೋ. ಹಂಗಾದ್ರ ನಮ್ಮ ರೇಣವನು ದಿನ ಬಸ್ನ್ಯಾಗ ಹೋಗುದು ಬರುದು ಮಾಡ್ತಾಳ, ಅಲ್ಲಿ ಯಾರು ಈಕಿ ಮಗ ಮಗ್ಳ ಗಂಡ ಮಕ್ಳು ಕುಂದ್ರಂಗೆ ಇಲ್ಲನ? ಆ ಏನಂತ ಮಾತಾಡ್ತೀಯ? ಹಂಗಾದ್ರ ದಿನಮಾನ ಸೂಕ್ಷ್ಮ ಐತೆ ಅಂತೇಳಿ ಮತ್ತೆ ನಿನ್ನ ಮಗಳನ್ನ ಸಾಲಿ ಬಿಡಿಸಿ ಮನ್ಯಾಗ ಕುಂದ್ರಸ್ಕೋಬೇಕಿಲ್ಲ? ಅತ್ತಿ ಏನಂತ ಮಾತಾಡಕತ್ತೀರಿ? ಆ ನನ್ನ ಮಗಳು ಹಂತಾಕೆಲ್ಲ, ಹಂಗಾರ ನಮ್ಮ ಪಾರವ್ ಹಂತಾಕೆನ? ಮತ್ತೆ ನೀ ಮಾತಾಡೋದು ಹಂಗ ಇತ್ತು, ಚಂದಾಗ ಮಾತಾಡಕಲ್ಲಿ ನೀನು. ಎಲ್ಲ ಬಿಲ್ ನಾಲಿಗೆ ಅಂತೇಳಿ ಎತ್ತ ಪಿತ್ತಾಗ ಮಾತಾಡಿದ್ದೆ ಅಂದ್ರೆ ನಾಲ್ಗೆ ಕೋದ್ ಕೈಯಾಗ ಕೊಡ್ತೀನಿ. ಮ ನೀನು ಹಂಗ ಮಾತಾಡಿದ್ದಿ, ಇನ್ನೊಂದ್ಸತಿ ನಮ್ಮ ಪಾರವನ ಬಗ್ಗೆ ಹಗರಾಗಿ ಮಾತಾಡಿದ್ದೆ ಅಂದ್ರೆ ನೀನು ನೋಡು ಮತ್ತ. ಹಾ
ಮಮ್ಮಿ, ನಿನಗೆ ಯಾಕೆ ಬೇಕು? ಅವ್ರು ಏನಾರ ಯಾಕೆ ಮಾಡ್ಕೊಂಡೋಲ್ರಕ್ಕ, ನೀನು ಸುಮ್ ಕುಂದ್ರಲ್ಲಕ್ಕ ಬಿಡು. ಹಾಂ, ಅವ್ರು ಹಾಳಾಗಿ ಹೋದ್ರೆ ಹೋಗೋಲ್ರಕ್ಕ, ಹಿಂದೆಗಡೆ ಇವ್ರಿಗೆ ಅರ್ಥ ಆಗತ್ತೆ. ಈಗ ನೀ ಹೇಳೋದು ಇವ್ರಿಗೆ ಯಾರಿಗೂ ಅರ್ಥ ಆಗಲ್ಲ.
ಏ ಕೆಂಪು ಮೋತ್ಯಾವಳ, ಬಾಯಿ ಮುಚ್ಕೊಂಡು ಕುಂದರು, ಸಣ್ಣಕ್ಕಾಗಿ ಸಣ್ಣಕ್ಕಾಗಿರು. ಹ್ಞೂ ಹಿರಿಯಾಕೆ ಆಗಕ್ಕೆ ಹೋಗ್ಬೇಡ. ಬುಕ್ಕ ನಿಟ್ಟು ಪುಟ್ಟಾಗ ಹಿಡ್ಕೊಂಡು ಓದು, ಉಲ್ಟಾ ಹಿಡ್ಕೊಂಡಿಯಲ್ಲ, ಇಟೋ ತನ ಉಲ್ಟಾ ಹಿಡ್ಕೊಂಡು ಓದಿದ್ದೇನ? ಹಾಂ ಅದೇನು ಓದ್ತಾಳ ಏನು?